Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು thovve rotti ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. thovve rotti ಇದೊಂಥರ ಡಿಫ್ರೆಂಟ್ ಆದ ಸ್ವೀಟ್ ಅಂತ ಕೂಡ ಹೇಳ್ಬೋದು. ಇದನ್ನ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಸಣ್ಣ ಹೋಳಿನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. 2 ಈರುಳ್ಳಿನ ಈ ರೀತಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿ ಹಾಗೂ ಒಂದು 10 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ, ಚಕ್ಕೆ ಒಂದು 3 ಪೀಸು ಚಿಕ್ಕದು ಹಾಗೂ ಲವಂಗ ಒಂದು 4ರಿಂದ 5 ಹಾಕ್ಕೊಂಡು, ಖಾರದ ಪುಡಿ 1.5 ಸ್ಪೂನು, ಧನಿಯಾ ಪುಡಿ 1.5 ಸ್ಪೂನು, ಅರಿಶಿಣದ ಪುಡಿ ಸ್ವಲ್ಪ ಹಾಗೂ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೇಕು. ರುಬ್ಬೋದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡೀಗ ನುಣ್ಣಗೆ ಇದನ್ನು ರುಬ್ಕೊಂಡು ಬರ್ತೀನಿ ಮಿಕ್ಸಿ ಜಾರಲ್ಲಿ. ನೋಡಿ, ನುಣ್ಣಗೆ ಇಷ್ಟು ನುಣ್ಣಗೆ ಇರಲೇಬೇಕಿದು. ಖಾರ ಈಗ ರುಬ್ಬಿಯಾಗಿದೆ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, 2 ಟೇಬಲ್ ಸ್ಪೂನ್ನಷ್ಟು. ಹಾಗೂ ಸಾಸಿವೆ ಅರ್ಧ ಸ್ಪೂನು. ಸಾಸಿವೆ ಸಿಡಿದ ನಂತರ ಜೀರಿಗೆ ಒಂದು 1/4 ಸ್ಪೂನ್ನಷ್ಟು ಹಾಕ್ಕೊಂಡು, 2 ಸಿಡಿದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, 1 ಈರುಳ್ಳಿ ಹಾಗೂ ಕರಿಬೇವು ಸ್ವಲ್ಪ ಹಾಕ್ಕೋಬೇಕು. ಈರುಳ್ಳಿ ಕೆಂಪಗಾಗೋವರೆಗೆ ಇವಾಗ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಪೂರ್ತಿಯಾಗಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು. ನೋಡಿ, ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ, ಸ್ವಲ್ಪ ಕೆಂಪಗಾಗಿದೆ ಈರುಳ್ಳಿ. ಇವಾಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. 2 ಟೊಮೆಟೊ ಹಾಕ್ಕೊಂಡು ಮೆತ್ತಗಾಗೋವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಮೆತ್ತಗಾಯ್ತು. ಇವಾಗ ಇನ್ನು ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸಾಫ್ಟಾಗಿರಬೇಕು ಟೊಮೆಟೊ ಹಣ್ಣು, ತುಂಬ ಸಾಫ್ಟಾಗಿ ಆಯಿತು ನೋಡಿ. ಇವಾಗ ಖಾರ, ರುಬ್ಬಿದ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಈಗ ಖಾರ ಎಲ್ಲ ಒಗ್ಗರಣೆ ಒಳಗೆ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಖಾರನ. ಯಾಕೆ ಅಂದರೆ ನಾವು ಹಸಿಯಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲವನ್ನು ಹಾಕ್ಕೊಂಡಿದ್ದೀವಿ. ಆದ್ದರಿಂದ ಹಸಿ ವಾಸನೆ ಹೋಗೋವರೆಗೆ ನಾವು ಕ್ಲೀನಾಗಿ ಫ್ರೈ ಮಾಡಿಕೊಳ್ಳೇಬೇಕು ಖಾರನ. ಆವಾಗ ಟೇಸ್ಟ್ ಸಾಂಬಾರ್ದು ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರನ್ನ ನಾವು ಮಾಮೂಲಿಯಾಗಿ ಅನ್ನ, ಮುದ್ದೆ ಹಾಗೂ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ನಾನಿವತ್ತು ಈ ಸಾಂಬಾರನ್ನ thovve rotti ಮಾಡೋದಕ್ಕೋಸ್ಕರ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಆ ಬಟ್ಲಲ್ಲಿ 2.5 ಬಟ್ಲಿನಷ್ಟು ಇಸ್ಕಿದ ಅವರೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಿತಿಕಿದ ಅವರೇಕಾಳು 2.5 ಕಪ್ ಹಾಕಿದ್ದೀನಿ. ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ಮಾಡೋ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ thovve rotti ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಇವಾಗ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿಗೆ ಮಾಡ್ಕೋಬೇಡಿ ಇದು ಸಾಂಬಾರು, ಸ್ವಲ್ಪ ತೆಳುವಾಗಿ ಇರಲಿ, ತುಂಬ ಗಟ್ಟಿ ಅಂತೂ ಬೇಡ. ನೋಡಿ, ನೀರು ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಯತ್ತೆ ಇದು, ಸ್ವಲ್ಪ ಗಟ್ಟಿಗಾಗಿದೆ ನೋಡಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಇವಾಗ. ಸಾಕು, ಇಷ್ಟಾದರೆ ಸಾಕು. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಕರೆಕ್ಟಾಗಿದೆ ನೋಡಿ. ನಿಮಗೆ ನೋಡಿ ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ನೀವು ಮಾಡುವಾಗ. ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹೆಚ್ಚು ಕಡಿಮೆ 1.75 ಸ್ಪೂನ್ ಇದೆ ಅದು ಉಪ್ಪು. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಗ್ಯಾಸ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ವೆಯ್ಟ್ ಹಾಕಿಬಿಟ್ಟು ಒಂದೇ ಒಂದು ವಿಸಲು ಕೂಗಿದ ಕೂಡಲೇ ಆಫ್ ಮಾಡಿಬಿಡಿ, ಇಲ್ಲ ಅಂದರೆ ಮೆತ್ತಗಾಗುತ್ತೆ, ಇಸ್ಕಿದ ಅವರೆಕಾಳೆಲ್ಲ ಮೆತ್ತಗಾಗುತ್ತೆ. ಇವಾಗ ಇದು ಕೂಗೋ ತನಕ ನಾವು ಹುಚ್ಚೆಳ್ಳು ಪುಡಿ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಒಂದು ಬಟ್ಟಲಿನಷ್ಟು ಹುಚ್ಚೆಳ್ಳು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಹುಚ್ಚೆಳ್ಳು ಪಟಪಟ ಸಿಡಿಯೋವರೆಗೆ ಇವಾಗ ಹುರ್ಕೋಬೇಕಿದನ್ನು. ನೋಡಿ, ಇವಾಗ ಆಗಿದೆ ಇದು. ಕಲರ್ ಕೂಡ ಒಂದು ಸ್ವಲ್ಪ ಚೇಂಜ್ ಆಗಿದೆ. ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕು ಇದನ್ನು. ತಣ್ಣಗಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಯಾವ ಕಪ್ನಲ್ಲಿ ಹುಚ್ಚೆಳ್ಳು ತೊಗೊಂಡಿದ್ನೋ ಅದೇ ಕಪ್ನಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ ನುಣ್ಣಗೆ ಈ ರೀತಿ ನೋಡಿ ಮಿಕ್ಸಿಗೆ ಹಾಕ್ಕೋಬೇಕು. ನುಣ್ಣಗೆ ಪೌಡ್ರ್ ಆಗಬೇಕಿದು. ಒಂದು ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಡ್ಬೇಕು ಮಧ್ಯದಲ್ಲಿ ಒಂದೆರಡು ಸಲ. ತಳಭಾಗ ಎಲ್ಲ ಕ್ಲೀನಾಗಿ ಮೇಲ್ಗಡೆಗೆ ಇದು ಮಾಡಿಕೊಂಡು ಈ ರೀತಿ ಪೂರ್ತಿಯಾಗಿ ನುಣ್ಣಗೆ ಹಾಕ್ಕೋಬೇಕು. ನೋಡಿ, ಇಷ್ಟೇ ಇದು ನುಣ್ಣಗಾಗೋದು. ನೋಡಿ, ಪೂರ್ತಿಯಾಗಿ ನುಣ್ಣಗಾಗಿದೆ ಹುಚ್ಚೆಳ್ಳು ಹಾಗೂ ಬೆಲ್ಲ. ಇವಾಗ ಪುಡಿ ರೆಡಿ ಆಯಿತು. ಹುಚ್ಚೆಳ್ಳಿನ ಪುಡಿ ಹಾಗೂ ಸಾಂಬಾರು ರೆಡಿಯಾಗಿದೆ. ನೋಡಿ, ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ನಾನು ಓಪನ್ ಮಾಡಿದ್ದೀನಿ. ಕರೆಕ್ಟಾಗಿದೆ ಸಾಂಬಾರು. ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುನೂ ಅಲ್ಲ. ಆ ರೀತಿ ಹಿತಿಕಿದ ಅವರೇಕಾಳು ಸಾಂಬಾರು ಇವಾಗ ರೆಡಿಯಾಗಿದೆ. ರೊಟ್ಟಿ ಮಾಡ್ಕೋಬೇಕು ಇವಾಗ. ರೊಟ್ಟಿಗಾಗಿ thovve rotti ತಾನೇ, ಇವಾಗ ರೊಟ್ಟಿ ಮಾಡ್ಕೋಬೇಕು. 1 ಕಪ್ಪಿನಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅರ್ಧ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಕರಗಿದ ನಂತರ ಇವಾಗ ನೀರು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಆ ಕಪ್ಪಿನಲ್ಲಿ ಅರ್ಧ ಕಪ್ಪಿನಷ್ಟು ಹಿಟ್ಟು, ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಯಾವ ರೊಟ್ಟಿ ಆದರೂ ನಡೆಯುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಅಥವಾ ರಾಗಿ ರೊಟ್ಟಿ ಯಾವ್ದು ಕೂಡ ನಡೆಯುತ್ತೆ. ಇವಾಗ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ಇದನ್ನು ಸ್ವಲ್ಪ ಹೊತ್ತು ಸ್ವಲ್ಪ ತಣ್ಣಗಾಗಲಿ. ಇದು ನೋಡಿ ಒಂದು ಸ್ವಲ್ಪ ತಣ್ಣಗಾಗಿದೆ. ಆ ಬಟ್ಲಲ್ಲೇ, ಅದೇ ಬಟ್ಲಲ್ಲೇ ಮತ್ತೆ ಅರ್ಧ ಬಟ್ಲು ಹಿಟ್ಟನ್ನು ನಾನು ಹಾಕ್ಕೊಂಡು ಕೈಯಿಂದ ನೀಟಾಗಿ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡೋಣ ಇದಕ್ಕೆ ಹಿಟ್ಟು ಮತ್ತೆ ಹಾಕಬೇಕಾಗತ್ತಾ ಅಂತ ನೋಡೋಣ. ಇವಾಗ ಎಲ್ಲ ನೀಟಾಗಿ ಈ ರೀತಿ ಕಲಿಸ್ಕೋಬೇಕು. ನಾವು ಬೇಕಾದ್ರೆ ಒಂದು ಬಟ್ಲು ಹಿಟ್ಟು ಹಾಕ್ಕೊಂಡು ಕೂಡ ಇದನ್ನು ಹೆಚ್ಚಿಸ್ಕೋಬೋದು ಅಷ್ಟೇ. ಇದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಒಂದು 6 ರೊಟ್ಟಿ ಆದರೆ ಸಾಕು. 6 ರೊಟ್ಟಿ ಪ್ರಮಾಣಕ್ಕೆ ನಾನಿವಾಗ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ಕೋಬೇಕು ಹದ ಎಷ್ಟಿದೆ ಅಂತ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ತೀರಾ ಗಟ್ಟಿಯಾಗಿ ಕಲಿಸ್ಕೊಬೇಡಿ, ರೊಟ್ಟಿ ತಟ್ಟೋದಕ್ಕೆ ಸರಿ ಹೋಗಲ್ಲ. ಒಂದು ಸ್ವಲ್ಪ ಮೆದುವಾಗಿ ಕಲಿಸ್ಕೊಂಡ್ರೇ ಒಳ್ಳೆಯದು. ಇನ್ನೂ ಒಂದು ಸ್ವಲ್ಪ ನೀರನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ನೀಟಾಗಿ ಕಲಿಸ್ಕೊಂಬಿಟ್ರೆ ರೊಟ್ಟಿ ಹಿಟ್ಟು ರೆಡಿ ಆಗುತ್ತೆ. ಇವಾಗ ನೋಡಿ ಎಲ್ಲ ಕಲಸಿಟ್ಟಿದ್ದೀನಿ, ಸ್ಮೂತಾಗಿ ಕಲಸಿದ್ದೀನಿ. ರೊಟ್ಟಿ ಅರಿವಾಗ ಚೆನ್ನಾಗಿ ಬರುತ್ತೆ. ಹಂಚಿಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ, ಗ್ಯಾಸ್ ಆನ್ ಮಾಡಿದ್ದೀನಿ ನೋಡಿ. ಒಂದು ನೀರು ಬಟ್ಲಿಗೆ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಬಟ್ಟೆ ಕೂಡ ಅದರೊಳಗೆ ಹಾಕಿಟ್ಕೊಂಡಿದ್ದೀನಿ. ರೊಟ್ಟಿನ ಇವಾಗ ಅರಿಯೋಣ. ಹೀಗೆ ಚಪಾತಿ ಮಣೆ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೋಬೇಕು. ರೊಟ್ಟಿ ಹಿಟ್ಟು ನೋಡಿ ಅಷ್ಟು ದಪ್ಪ ತೊಗೊಂಡಿದ್ದೀನಿ. ರೊಟ್ಟಿ ಅಗಲ ಇಷ್ಟು ಹಿಟ್ಟಲ್ಲಿ ಸಾಕಾಗತ್ತೆ, ಕರೆಕ್ಟಾಗಿ ಆಗುತ್ತೆ. ಇವಾಗ ಇದನ್ನು ಸ್ವಲ್ಪ ಹೀಗೆ ಕೈಯಲ್ಲಿ ತಟ್ಕೊಂಡ್ಬಿಟ್ಟು ಲತ್ತಣಿಗೆ ಸಹಾಯದಿಂದ ಕ್ಲೀನಾಗಿ ಸೈಡಲ್ಲೇ ಹರ್ಕೊಂಡು ಹೋಗ್ಬೇಕು. ಇದನ್ನು ಮಧ್ಯದಲ್ಲಿ ಅರಿಬೇಡಿ, ಒಂಥರ ತೆಳುವಾಗಿಬಿಡುತ್ತೆ, ಮಧ್ಯನೇ ತೆಳುವಾಗಿಬಿಡುತ್ತೆ. ಸೈಡಲ್ಲೇ ಹರ್ಕೊಂಡು ಹೋಗಬೇಕು ನೋಡಿ. ಇದು ಕೀಳಲ್ಲ ರೊಟ್ಟಿ, ನಾವು ಹಿಟ್ಟನ್ನು ಬೇಯಿಸ್ಕೊಂಡಿದ್ದೀವಲ್ವ, ಆ ನೀರು ಹಾಕಿಬಿಟ್ಟು ಅದರಿಂದ ಇದು ಕೀಳೋದಿಲ್ಲ, ಕ್ಲೀನಾಗಿ ಬರುತ್ತೆ ಈ ರೀತಿ ರೊಟ್ಟಿ. ಎಂಥ ಬರದೇ ಇರೋರು ಕೂಡ ಈ ರೀತಿ ರೊಟ್ಟಿನ ಸುಲಭವಾಗಿ ಮಾಡ್ಕೋಬೋದು. ನೋಡಿ ತೆಳುವಾಗಿ ಅರ್ದೀನಿ, ತೀರ ತೆಳುನೂ ಅಲ್ಲ, ಚಪಾತಿಗಿನ್ನ ಸ್ವಲ್ಪ ದಪ್ಪ ಇದೆ, ತೀರ ದಪ್ಪನೂ ಇಲ್ಲ. ಈ ರೀತಿ ಹರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಹೆಂಚು ಕಾಯ್ದಿದೆ ನೋಡಿ, ಸ್ವಲ್ಪ ನೀರು ಹಾಕಿ ನೋಡ್ತಾಯಿದ್ದೀನಿ. ಈಗ ರೊಟ್ಟಿನ ಹಾಕೋಣ. ಈ ರೀತಿ ಕೈಲಿ ತೆಕ್ಕೊಂಡ್ರೆ ಇದೇನೂ ಆಗಲ್ಲ ರೊಟ್ಟಿ. ಈ ರೀತಿ ಆರಾಮಾಗಿ ತೊಗೊಂಡ್ಬಿಟ್ಟು ಹೆಂಚಿನ ಮೇಲೆ ಉಲ್ಟಾ ಹಾಕಿಬಿಟ್ರೆ ಆಯಿತು. ಬೇಯೋದಕ್ಕೆ ಬಿಟ್ಬಿಡೋಣ. ತೀರಾ ಜೋರೂರಿ ಮಾತ್ರ ಮಾಡಲೇಬೇಡಿ, ಮೀಡಿಯಮ್ಮೇ ಇರಲಿ. ನೋಡಿ ಈ ರೀತಿ ಮಾಡಿದಾಗ ರೊಟ್ಟಿ ಈ ರೀತಿ ಮೇಲ್ಗಡೆ ಬರಬೇಕು. ಆವಾಗ ಸ್ವಲ್ಪ ಬೆಂದಿದೆ ಅಂತ ಅರ್ಥ ಕೆಳಭಾಗ. ಇವಾಗ ನೀರನ್ನು ಹಚ್ಕೋಬೇಕು. ಬಟ್ಟೆ ಇಟ್ಕೊಂಡಿದ್ವಲ್ವ, ನೀರನ್ನು ಒಂದು ಸ್ವಲ್ಪ ಹಿಂಡಿ ಹಚ್ಕೊಳ್ಳಿ. ತುಂಬ ನೀರನ್ನು ಈ ರೀತಿ ಮಾಡಿ ಹಚ್ಚೋದಕ್ಕೆ ಹೋಗ್ಬೇಡಿ, ಚೂರು ಹಿಂಡಿಬಿಟ್ಟು ಹಚ್ಕೊಂಡ್ರೆ ಸರಿಯಾಗತ್ತೆ. ನೋಡಿ ಇವಾಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಬೆಂದಿದೆ ತಳಭಾಗ ರೊಟ್ಟಿ. ಇವಾಗ ಈ ಕಡೆ ಕೂಡ ಬೇಯಿಸ್ಕೊಳ್ಳೋಣ. ತುಂಬ ಅದುಂಬಾರ್ದ ರೀತಿ ಸುಮ್ಮನೆ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ.
ಸೈಡೆಲ್ಲ ಸ್ವಲ್ಪ ಈಗ ನೋಡಿ, ಮತ್ತೆ ಬೆಂದಿದ್ರೆ ಈ ರೀತಿ ಅಂದರೆ ಗೊತ್ತಾಗ್ಬಿಡತ್ತೆ, ಇಲ್ಲ ಅಂದರೆ ಮೇಲೆ ಬರೋದಿಲ್ಲ ಈ ರೀತಿ ರೊಟ್ಟಿ, ಹಾಗೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ಸರಿಯಾಗಿ ಬೆಂದಿದೆ ಇದು. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ರೊಟ್ಟಿನ. ನೋಡಿ, ಕರೆಕ್ಟಾಗಿ ಬೆಂದಿದೆ. ಸೈಡೆಲ್ಲ ಸ್ವಲ್ಪ ಈ ರೀತಿ ಬೇಯಿಸ್ಕೊಂಡ್ರಾಯ್ತು. ಕೈಯಿಂದ ತಿರುಗಿಸ್ಕೊಳ್ತಾ, ಕೈಯಲ್ಲಿ ತಿರುಗಿಸ್ಲಿಲ್ಲ ಅಂದರೆ ಆ ರೀತಿ ಮಚ್ಚೋಕ ಇರುತ್ತಲ್ಲ ಅದರಲ್ಲೇ ತಿರುಗಿಸ್ಬಿಟ್ಟು ಈ ರೀತಿ ಮಾಡ್ಕೊಂಡ್ರಾಯ್ತು. ಇವಾಗ ರೊಟ್ಟಿ ಕರೆಕ್ಟಾಗಿ ಬೆಂದಿದೆ, ರೊಟ್ಟಿನೂ ಕೂಡ ರೆಡಿ ಆಯಿತು. ನಾನು ಒಂದು 6 ರೊಟ್ಟಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ರೊಟ್ಟಿ ಮಾಡ್ಕೊಂಡ್ರಾಯ್ತು. ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ಇಲ್ಲಿ. ಒಂದು ಬಟ್ಲಲ್ಲಿ ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಹುಚ್ಚೆಳ್ಳು ಪುಡಿ ಕೂಡ ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ, ತುಪ್ಪ ಸ್ವಲ್ಪ ಹಾಗೂ ಸಾಂಬಾರು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಈ ರೀತಿ. ಇವಾಗ ರೊಟ್ಟಿ ಕೂಡ ಹಾಕ್ಕೊಂಡಿದ್ದೀನಿ. ಯಾವ ರೀತಿ ಇದನ್ನು thovve rottiನ ತಿನ್ನೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ನಾನಿಲ್ಲಿ ಚಿಕ್ಕದು, ಇಲ್ಲಿ ದೊಡ್ಡ ತಟ್ಟೆ ಕೂಡ ನೀವು ಮಾಡ್ಕೋಬೋದು. ಒಂದು ಸೈಡ್ ರೊಟ್ಟಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಾಂಬಾರು ಹಾಕ್ತಾಯಿದ್ದೀನಿ ನೋಡಿ ತಟ್ಟೆಗೆ. ಅದ್ರ ಮೇಲೆ ಹುಚ್ಚೆಳ್ಳಿನ ಪುಡಿಯನ್ನು ಉದುರಿಸ್ಕೋಬೇಕು. ನಿಮಗೆ ಸ್ವೀಟ್ ಜಾಸ್ತಿ ಇದ್ದರೆ 4 ಸ್ಪೂನ್ ಕೂಡ ನೀವು ಹುಚ್ಚೆಳ್ಳು ಪುಡಿನ ಹಾಕ್ಕೋಬೋದು. ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಹಾಕ್ಕೊಂಡ್ರೆ ಆಗತ್ತೆ. ಇವಾಗ ಹುಚ್ಚೆಳ್ಳು ಪುಡಿ ಆದಮೇಲೆ ಸ್ವಲ್ಪ ಕಾಯಿ ತುರಿನ ಹೀಗೆ ಹಾಕ್ಕೋಬೇಕು. ತುಂಬ ಕಾಯಿ ತುರಿ ಏನು ಬೇಡ, ಸ್ವಲ್ಪ ಈ ರೀತಿ ಲೈಟಾಗಿ ಉದುರಿಸ್ಕೊಂಡ್ರೆ ಸಾಕು. ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ, 1 ಸ್ಪೂನ್ ಅಥವಾ ಅರ್ಧ ಸ್ಪೂನು ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಹಾಗೆ ತಿನ್ಬೋದು. ಈಗ ನೋಡಿ ರೊಟ್ಟಿ ತೊಗೊಂಡಿದ್ದೀನಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದ್ರ ಟೇಸ್ಟು, ಒಂಥರ ಸಾಂಬಾರು ಟೇಸ್ಟು, ಆಮೇಲೆ ಹುಚ್ಚೆಳ್ಳು ಪುಡಿ ಟೇಸ್ಟು, ಕಾಯಿ ತುರಿ ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಇದನ್ನೇ thovve rotti ಅನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಥರ ಮಾಡಿ ತೋರಿಸ್ತೀನಿ ಯಾವ ರೀತಿ ತಿನ್ಬೋದು ಅಂತ. ರೊಟ್ಟಿ ಎಲ್ಲ ಈ ರೀತಿ ಮುರಿದು ಹಾಕ್ಕೊಳ್ಳೋದು. ನೋಡಿ, ಒಂದು ರೊಟ್ಟಿ ಕ್ಲೀನಾಗಿ ಮುರಿದು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಸಾಂಬಾರನ್ನ ಹಾಕ್ಕೋಬೇಕು. ನಿಮಗೆ ಯಾವ ಥರ ಇಷ್ಟನೋ ಆ ರೀತಿ ಮಾಡ್ಕೋಬೋದು. ಇದು ಸ್ವಲ್ಪ ಮೆತ್ತಗಾಗತ್ತೆ, ಈ ರೀತಿ ಎಲ್ಲ ಮಾಡ್ತೀವಲ್ವ, ಚೆನ್ನಾಗಿರುತ್ತೆ. ಅದನ್ನು ಹಾಗೆ ಕ್ರಿಸ್ಪಿಯಾಗಿ ಕೂಡ ತಿನ್ಬೋದು. ರೊಟ್ಟಿನ ಆವಾಗವಾಗಲೇ ಮುರ್ಕೊಂಬಿಟ್ಟು. ಇದು ಒಂಥರ ಡಿಫ್ರೆಂಟಾಗಿ ಈ ಥರನೂ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಸರ್ವ್ ಮಾಡುವಾಗ ಈ ಥರ ಕೊಟ್ಟರೆ ತುಂಬ ಖುಷಿ ಪಡ್ತಾರೆ ಅಲ್ವಾ. ಈಗ ಸಾಂಬಾರೆಲ್ಲ ಹಾಕಾಯಿತು. ಅದ್ರ ಮೇಲೆ ಹುಚ್ಚೆಳ್ಳಿನ ಪುಡಿ ಹಾಕ್ಕೊಳ್ಳೋದು. ಸಾಂಬಾರು ತುಂಬ ಗಟ್ಟಿಗೆ ಮಾಡ್ಕೋಬಾರ್ದು, ಇದಕ್ಕೆ ಸ್ವಲ್ಪ ಈ ಹದದಲ್ಲೇ ಇರಬೇಕು. ನಾನು ಮಾಡಿದ್ದೀನಲ್ಲ ಆ ಹದದಲ್ಲೇ. ಈಗ ಹುಚ್ಚೆಳ್ಳು ಪುಡಿನ ಪೂರ್ತಿಯಾಗಿ ಹಾಕ್ಕೊಳ್ತಾಯಿನಿ. ಸ್ವೀಟ್ ಜಾಸ್ತಿ ಇದ್ದವರು ಜಾಸ್ತಿನೇ ಹಾಕ್ಕೊಳ್ಳಿ ಹುಚ್ಚೆಳ್ಳು ಪುಡಿ, ಏನೂ ಇಲ್ಲ, ಆರಾಮಾಗಿ ತಿನ್ಕೋಬೋದು. ಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಲೈಟಾಗಿ ತೋರಿಸ್ತಿದ್ದೀನಿ ಅಷ್ಟೇ, ನೀವು ಜಾಸ್ತಿ ಕೂಡ ಹುಚ್ಚೆಳ್ಳು ಪುಡಿನ ಹಾಕ್ಕೋಬೋದು ಸ್ವೀಟ್ ಇಷ್ಟಪಡೋರು. ಕಾಯಿ ತುರಿ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಆಯಿತು, thovve rotti ready ಆಯಿತು. ತುಂಬ ಟೇಸ್ಟಿಯಾದಂತಹ ಫುಡ್ ಇದು.
ಹಿಂದಿನ ಕಾಲದ ಅಡುಗೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ. ಹಾಗೆ ಹುಚ್ಚೆಳ್ಳಿನ ಜೊತೆ ಕೂಡ ರೊಟ್ಟಿನ ತಿನ್ಬೋದು. ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹುಚ್ಚೆಳ್ಳು ಪುಡಿಗೆ ಸ್ವೀಟ್ ಇಷ್ಟಪಡೋರು ರೊಟ್ಟಿ ಜೊತೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾದಂತಹ ಫುಡ್ ಇದು. ತೊವ್ವೆ ರೊಟ್ಟಿಗೋಸ್ಕರ ಕೆಲವು ಕಡೆ ಕಾಯ್ತಿರ್ತಾರೆ, ಅವರೆಕಾಯಿ ಸೀಸನ್ ಬರಲಿ ಅಂದ್ಬಿಟ್ಟು. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.